ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಇಂದಿನ ಸಂಚಿಕೆ, ಗುರುವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಗಂಡನ ಹತ್ರ ಕೂಗಾಡ್ತಾಳೆ, ಹಗಲಲ್ಲಿ ಗಂಟು ಪೂರ್ತಿ ಕುಡ್ಕೊಂಡು ನನ್ನ ತಮ್ಮನ ಕೈ ಮುರಿದ್ರಲ್ಲ, ನಿಮಗೆ ಏನು ಅನಿಸೋದಿಲ್ವಾ ಅಂತ ಕೇಳ್ತಾಳೆ ಮೀನಾ. ಆಗ ಮೀನನ್ ಗಂಡ ಹೇಳ್ತಾರೆ, ಹೌದು ಏನಿವಾಗ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಿಮಗೆ ಮನಸಾಕ್ಷಿ ಇಲ್ವಾ, ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳ್ತಾಳೆ. ಆಗ ದೀಪಕ್ ಹೇಳ್ತಾನೆ, ಇದರಲ್ಲಿ ಅವನ ತಪ್ಪೇನೂ ಇಲ್ಲ ಸಿಸ್ಟರ್, ನನ್ನ ಮಾತು ಕೇಳಿ ಅಂತ ಹೇಳ್ತಾರೆ. ಆದರೆ ಮೀನಾ ಅವನ ಮಾತು ಕೇಳೋದಿಲ್ಲ. ಇಷ್ಟು ದಿನ ಬೀದಿಲಿ ಹೋಗೋರ ಹತ್ರೆಲ್ಲ ಗಲಾಟೆ ಮತ್ತು ಜಗಳ ಮಾಡ್ಕೊಂಡು ಬರ್ತಾ ಇದ್ರಿ, ಈಗ ನನ್ನ ತಮ್ಮಂದು ಕೈಯೇ ಮುರಿದಿದ್ದೀರಿ, ಅಂಥ ತಪ್ಪು ನನ್ನ ತಮ್ಮ ಏನು ಮಾಡಿದ್ದಾನ್ರಿ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಶಿಕ್ಷೆ ಆಗಿದೆ ಅಂತ ಅಂದರೆ ತಪ್ಪು ಮಾಡಿದಾನೆ ಅಂತಾನೆ ಅರ್ಥ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅದೇ ಏನು ತಪ್ಪು ಮಾಡಿದಾನೆ ಅಂತ, ಓದೋ ಹುಡುಗ ಕೈ ಮುರ್ಕೊಂಡು ಕೂತಿದ್ದಾನೆ, ಅವನ ಭವಿಷ್ಯ ಏನ್ರಿ ಆಗಬೇಕು? ಸ್ವಂತ ಮಗನ್ಗಿಂತ ಹೆಚ್ಚಾಗಿ ನನ್ನ ಅಪ್ಪ ಅಮ್ಮ ನಿಮ್ಮನ್ನು ನೋಡ್ಕೊಂಡ್ರಲ್ಲ, ಅದೇನಾ ಅವರಿಗೆ ನೀವು ಕೊಟ್ಟ ಉಡುಗೊರೆ? ಆಗ ದೀಪಕ್ ಹೇಳ್ತಾನೆ, ಸಿಸ್ಟರ್ ನಡೆದದ್ದೇನು ಅಂತ ನಾನು ಹೇಳ್ತೀನಿ, ನೀವು ಸುಮ್ಮನೆ ಸೂರ್ಯ ಅವ್ರಿಗೆ ಬೈಬೇಡಿ ಅಂತ ಹೇಳ್ತಾನೆ. ಆಗ ಸೂರ್ಯ, ಏಯ್ ನೀ ಸ್ವಲ್ಪ ಅಮಿಕೊಂಡಿರಪ್ಪ, ಅವಳು ಮಾತಾಡಲಿ ಅಂತ ಹೇಳ್ತಾನೆ. ಆಗ ಮೀನಾ, ನನ್ನ ತಮ್ಮ ಇವತ್ತು ಯಾವ ಸ್ಥಿತಿಯಲ್ಲಿದ್ದಾನೆ, ಯಾವ ಸ್ಥಿತಿಯಲ್ಲಿ ಮಲ್ಕೊಂಡಿದ್ದಾನೆ, ಅದನ್ನು ನೋಡಿದರೆ ನನಗೆಷ್ಟು ನೋವಾಗುತ್ತೆ ಅಂತ ಗೊತ್ತಾ ನಿಮಗೆ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋವಾಗಲಿ ಅಂತಾನೆ ಹೊಡೆದಿದ್ದು, ನನ್ನ ಮೇಲೆ ಏನ್ರಿ ಕೋಪ ನಿಮಗೆ ಅಂತ ಮೀನಾ ಅಳ್ತಾಳೆ. ಕುಡ್ದಾಗ ತನ್ನವರು ನನ್ನವರು ಅಂತ ಎಲ್ಲರನ್ನೂ ಮರೆತು ಬಿಡ್ತೀರಾ, ಕುಡಿಯೋದು ಒಂದೇನಾ ನಿಮಗೆ ಮುಖ್ಯ ಅಂತ ಕೇಳ್ತಾಳೆ ಮೀನಾ. ಆಗ ದೀಪಕ್ ಹೇಳ್ತಾನೆ, ಸಿಸ್ಟರ್ ನಿಲ್ಲಿಸಿ, ಸೂರ್ಯ ಏನು ತಪ್ಪು ಮಾಡಿಲ್ಲ ಸಿಸ್ಟರ್ ಅಂತ ಹೇಳ್ತಾನೆ. ಆಗ ಸೂರ್ಯ, ಏಯ್ ಸುಮ್ಮನಿರು ಅಂತ ಹೇಳಲಿಲ್ವ ನಿನಗೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮಧ್ಯ ಯಾರು ಬರೋದೋ ಬೇಕಾಗಿಲ್ಲ, ನನ್ನ ಗಂಡನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಅವರೇ ಉತ್ತರ ಕೊಡ್ತಾರೆ. ಈಗ ಹೇಳ್ರಿ, ಯಾಕ್ರಿ ಹೀಗೆ ಮಾಡಿದ್ರಿ? ಇವ್ರಿಗೆ ಯಾರೂ ಗತಿ ಇಲ್ಲ, ಏನೇ ಮಾಡಿದ್ರು ಯಾರು ಬಂದು ಕೇಳೋರಿಲ್ಲ ಅಂತ ತಾನೇ ಹೀಗೆ ಮಾಡಿದ್ದು. ಆ ಪಾಪದವನ ಕೈ ಮುರಿದು ಪಾಪ ಪ್ರಜ್ಞೆ ಇಲ್ಲದೇನೆ ಹೀಗೆ ನಿಂತಿದ್ದೀರಲ್ಲ, ನಿಮಗೆ ಮನುಷ್ಯತ್ವನೇ ಇಲ್ವಾ, ಛೇ ಅಂತ ಮೀನಾ ಅಲ್ಲಿಂದ ಹೋಗ್ತಾಳೆ. ಆಗ ದೀಪಕ್ ಸೂರ್ಯನ ಹತ್ರ ಹೇಳ್ತಾನೆ, ಲೋ ಸತ್ಯ, ಸತ್ಯ ಹೇಳ್ಬೋದಿತ್ತಲ್ವೋ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾನು ಅವಳ ಗಂಡ ಕಣೋ, ಅವಳು ನನಗೆ ಬೈದರೆ ನಾನು ತಡ್ಕೊಳ್ತೀನಿ, ಪರವಾಗಿಲ್ಲ. ಆದರೆ ಸತ್ಯ ಗೊತ್ತಾಗಿ ಅವಳು ನೊಂದ್ಕೊಳ್ಳೋದನ್ನು ನನ್ನ ಕೈಯಿಂದ ನೋಡೋಕ್ಕಾಗೋದಿಲ್ಲ. ನನಗೆ ತಲೆ ತಗ್ಸೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ ಕಣೋ, ಈ ಮ್ಯಾಟ್ರನ್ನ ಇಲ್ಲಿಗೆ ಬಿಟ್ಟುಬಿಡು ಅಂತ ಹೇಳ್ತಾನೆ. ಈ ಕಡೆ ಮೀನಾ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಆಗ ಮೀನನ್ ಮಾವ ಹೇಳ್ತಾರೆ, ಯಾಕೆ ಮೀನಾ ಅಳ್ತಾ ಕೆಲಸ ಮಾಡ್ತಿದೀಯಾ ಅಂತ ಕೇಳ್ತಾರೆ. ಆಗ ಮೀನನ ಅತ್ತೆ ಹೇಳ್ತಾರೆ, ಹಾಂ, ಸ್ವಲ್ಪ ಹೊತ್ತು ಅಳೋದನ್ನು ನಿಲ್ಲಿಸಿ ಕೆಲಸ ಮಾಡೋದಕ್ಕೆ ಹೇಳಿ, ಹೊಟ್ಟೆ ಹಸಿದು ಕಾವಲಿ ಥರ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಮೀನಮ್ಮನ ಮಾವ ಹೇಳ್ತಾರೆ, ಒಟ್ಟಿನಲ್ಲಿ ಅವಳು ದುಡಿಯೋ ಯಂತ್ರ, ಏನೇ ಆದರೂ ಅವಳೇ ದುಡಿಬೇಕು. ಆಗ ರೋಹಿಣಿ ಗಂಡ ಹೇಳ್ತಾನೆ, ಹಾಗಲ್ಲಪ್ಪ ಅಮ್ಮ ಹೇಳಿದ್ದು ಅಂತ ಹೇಳ್ತಾನೆ. ಹಾಗಾದರೆ ನಿನ್ನ ಹೆಂಡ್ತಿನೇ ಹೋಗಿ ಅಡುಗೆ ಮಾಡಲಿ, ರೋಹಿಣಿ ನೀನೇ ಹೋಗಿ ಅಡುಗೆ ಮಾಡು ಅಂತ ಮೀನನ್ ಮಾವ ಹೇಳ್ತಾರೆ. ಆಗ ರೋಹಿಣಿ ನಾನಾ ಅಂತ ಹೇಳ್ತಾಳೆ. ಆಗ ಮೀನನ್ ಮಾವ ಹೇಳ್ತಾರೆ, ಹೌದು ನೀನೇ ಅಂತ ಹೇಳ್ತಾರೆ. ಇದು ಮನೆ ತಾಯಿ, ಎಲ್ಲ ಕೆಲಸನೂ ಎಲ್ಲರೂ ಸೇರಿ ಮಾಡಬೇಕು. ಆಗ ಮೀನನ ಅತ್ತೆ ಎದ್ಕೊಂಡು, ರೀ ಯಾಕ್ರೀ ನನ್ನ ರೋಹಿಣಿಗೆ ಸುಮ್ಮನೆ ತೊಂದರೆ ಕೊಡ್ತೀರಾ? ಏನೇ ನೀನು ಬೇಕು ಬೇಕು ಅಂತಲೇ ಎಲ್ಲರ ಮುಂದೆ ಕೂತ್ಕೊಂಡು ಅಳ್ತಾ ಇದೆಯಲ್ಲ, ಅಳೋದು ನಿಲ್ಲಿಸಿ ಅಡುಗೆ ಕೆಲಸ ಮಾಡು ಅನ್ನೋಷ್ಟರಲ್ಲಿ ಸೂರ್ಯ ಮನೆಗೆ ಬಂದಿರ್ತಾನೆ. ಸೂರ್ಯ ಒಳಗಡೆ ಹೋಗೋದಕ್ಕಂತ ಹೋಗ್ತಾನೆ. ಆಗ ಸೂರ್ಯನಪ್ಪ, ಏಯ್ ಇಲ್ಲಿ ಬಾರೋ ನೀನು ಅಂತ ಕರೀತಾನೆ. ಆಗ ಸೂರ್ಯ ಹೇಳ್ತಾನೆ, ನನಗೆ ಸುಸ್ತಾಗ್ತಿದೆ, ನಾನು ಮಲಗ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯನ ಅಪ್ಪ ಹೇಳ್ತಾನೆ, ನಾನೇನು ಸಂಜೀವಿನಿ ಪರ್ವತ ಹೊತ್ಕೊಂಡು ಬಾ ಅಂತ ನಿನ್ನ ಹತ್ರ ಹೇಳ್ತಾ ಇಲ್ಲ, ಬಾ ಇಲ್ಲಿ ನಿಂತ್ಕೋ ಅಂತ ಹೇಳ್ತಾನೆ. ಆಗ ಸೂರ್ಯ ಬಂದು ನಿಂತ್ಕೊಳ್ತಾನೆ. ಆಗ ಸೂರ್ಯನಪ್ಪ, ಯಾಕೋ ಬೇಕುಪ್ಪ, ನಿನಗೆ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾನೆ, ಅವರಿಗಲ್ಲ ಮಾವ, ನಮಗಿಲ್ಲ ಹೇಳೋರು ಕೇಳೋರು, ನಾವು ಬಡವ್ರು ತಾನೇ, ಕೈ ಬೇಕಾದರೂ ಮುರಿಬೋದು, ಕಾಲು ಬೇಕಾದರೂ ಮುರಿಬೋದು ಅಂತ ಹೇಳ್ತಾಳೆ ಮೀನಾ. ಆಗ ಮಾವ ಹೇಳ್ತಾರೆ, ಕೇಳಿಸ್ಕೊಂಡೇನೋ ಸೂರ್ಯ, ಮಗನಿಗೋಸ್ಕರ ಜೀವ ತೇಯ್ತಾ ಇರೋರು ಇಲ್ಲಿರುವಾಗ ಹೇಗೋ ನೀನು ಕೈ ಮುರಿದೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನಾನು ಮಲಗಬೇಕು, ನನಗೆ ಸುಸ್ತಾಗ್ತಿದೆ ಅಂತ ಹೇಳ್ತಾನೆ. ಆಗ ಸೂರ್ಯನಮ್ಮ, ಹೌದು ಹೌದು, ಪಾಪ ಇನ್ನೊಬ್ರನ್ನ ಹಾಸ್ಪಿಟ್ಲಲ್ಲಿ ಮಲಗಿಸಿ ಇವನಿಗೆ ತುಂಬಾ ಸುಸ್ತಾಗ್ತಿದೆ, ಅದಕ್ಕೆ ಇವನು ಹೋಗಿ ಮಲ್ಕೋಬೇಕಂತೆ ಅಂತ ಹೇಳ್ತಾನೆ. ಹೀಗೆ ಸೂರ್ಯನ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಸೂರ್ಯನ ಯಾರ ಮನೆಗೆ ಯಾರ ಬೈಕ್ ಕದಿಯೋಕೆ ಹೋಗಿದ್ನೋ ಏನೋ ಅಂತ ಹೇಳ್ತಾಳೆ. ಆಗ ಮೀನನ್ಗೆ ಸಿಟ್ಟು ಬರುತ್ತೆ. ಅವರು ಯಾರ ಬೈಕಾದರೂ ಕದ್ದಿರ್ಬೋದು, ಆದರೆ ಆಲಸ್ಯ ಪಟ್ಕೊಂಡು ಪಾರ್ಕಲ್ಲಿ ನಿಂತ್ಕೊಂಡವರಲ್ಲ. ಆಗ ರೋಹಿಣಿಗೆ ಸಿಟ್ಟು ಬರುತ್ತೆ. ಮೀನಾ, ನನ್ನ ಗಂಡನ ಬಗ್ಗೆ ಮಾತಾಡಬೇಡ ನೀನು ಅಂತ ಹೇಳ್ತಾಳೆ. ಆಗ ಮೀನಾ, ನೀನು ಹೇಗೆ ನನ್ನ ತಮ್ಮನ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಿದ್ಯಾ ಅಂತ ಹೇಳ್ತಾಳೆ. ನನ್ನ ತಮ್ಮನ್ನ ಬೆಳೆಸಿದ್ಯಾ ಸಾಕಿದ್ಯಾ ಅಂತ ಕೇಳ್ತಾಳೆ. ಆಗ ಮೀನನ ಅತ್ತೆ, ಏಯ್ ಮುಚ್ಚೆ ಬಾಯಿ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಲ್ಲಿ ನಿಂತಿದ್ದಾಳಲ್ಲ ನಿಮ್ಮ ಮುದ್ದು ಸೊಸೆ, ಅವಳಿಗೆ ಹೇಳಿ ಬಾಯಿ ಮುಚ್ಚೋದಕ್ಕೆ ಅಂತ ಹೇಳ್ತಾಳೆ. ಆಗ ಮೀನನ ಮಾವ ಹೇಳ್ತಾರೆ, ಮಾತು ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಹೋಗೋದು ನನಗಿಷ್ಟ ಇಲ್ಲ. ಆ ಮನೆಯವರು ಎಷ್ಟು ಒಳ್ಳೆಯವರು, ನಿನ್ನನ್ನು ಸ್ವಂತ ಮಗನ ಥರ ನೋಡ್ಕೊಳ್ತಾರೆ, ಯಾಕೋ ಹೀಗೆ ಮಾಡಿದೆ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನೀನೇ ಹೇಳಿದ್ಯಪ್ಪ ಮನೆ ಮಗನಾಗಿ ಏನು ಮಾಡಬೇಕೋ ಅದನ್ನು ಮಾಡು ಅಂತ, ಹಾಗೆ ನಾನು ಮನೆ ಮಗನಾಗಿ ಏನು ಮಾಡಬೇಕೋ ಅದನ್ನು ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನನ ಮಾವ ಹೇಳ್ತಾರೆ, ನೋಡು ಸೂರ್ಯ, ನೀನು ಮಾಡಿರೋದು ತಪ್ಪು, ವಿಷಯ ಏನೇ ಇರಲಿ ನೀನು ಮಾಡಿರೋದು ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಇದು ಹೆಂಡತಿ ತಮ್ಮ ಆಗಿರೋದಕ್ಕೆ ಇಷ್ಟಲ್ಲೇ ಮುಗೀತು ಮಾವ, ಇಲ್ಲದೇ ಇದ್ದರೆ ಏನಾಗ್ತಾ ಇತ್ತು, ಅಟೆಂಪ್ಟ್ ಟು ಮರ್ಡರ್ ಕೇಸ್ ಮಾವ ಇದು, ಒದ್ದು ಎಳ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಏಯ್ ನಿನಗೆ ಹೇಳ್ತಾ ಇದ್ದೀನಿ, ಒದೆಯೋದು ಗಿದಿಯೋದು ಅಂತ ಹೇಳಿದ್ರೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ ಗಂಡ, ಏಯ್ ಸುಮ್ಮನೆ ಇದ್ದರೆ ಸರಿ, ಇವಳೇನು ಕಳ್ಳ ಮಂಜ ಅಲ್ಲ, ಇವಳ ಜೊತೆ ನಾನು ಇದ್ದೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಮೆಲ್ಲ ಹೇಳ್ತಾಳೆ, ರೀ ನೀವು ಸುಮ್ಮನೆ ಇರಿ, ಮಾತಾಡಿದರೆ ನಿಮ್ಮ ಕೈನೂ ಮುರಿದು ಬಿಡ್ತಾನೆ. ಆಗ ಮನೋಜ ಹೇಳ್ತಾನೆ, ಹೌದು ನೀನು ಹೇಳೋದು ಸರಿ, ಮೊದಲೇ ರೌಡಿಗಳು ಅಂತ ಹೇಳ್ತಾರೆ. ಆಗ ಸೂರ್ಯ, ಏ ಮನೋಜ ಸುಮ್ಮನೆ ಇದ್ಬಿಡೋ, ನನಗೆ ತಲೆ ಕೆಡ್ತಾ ಇದೆ, ಸುಮ್ಮನೆ ನಿಮಗೆಲ್ಲ ಜ್ವರ ಬರೋ ಹಾಗೆ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾನೆ. ಆಗ ಸೂರ್ಯನಪ್ಪ ಹೇಳ್ತಾನೆ, ಏ ಅವರಿಗೆಲ್ಲ ಜ್ವರ ಬರೆಸಿ ನಿನಗೇನೋ ಲಾಭ, ನಿನ್ನ ಅಣ್ಣ, ನಿನ್ನ ತಮ್ಮ, ನಿನ್ನ ಅತ್ತಿಗೆ, ನಿನ್ನ ತಾಯಿ, ನಿನ್ನ ಹೆಂಡತಿ ಎಲ್ಲರೂ ನಿನ್ನನ್ನು ರೌಡಿ ಥರ ನೋಡ್ತಾ ಇದ್ದಾರೆ. ಮನೆಯವರೇ ಹೀಗೆ ಹೇಳಿದ ಮೇಲೆ ಇನ್ನು ಅಕ್ಕಪಕ್ಕದ ಮನೆಯವರು ಸುಮ್ಮನೆ ಇರ್ತಾರ? ತಪ್ಪು ಮಾಡಿದೀಯ, ತಪ್ಪಾಯಿತು ಅಂತ ಕೇಳೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ, ಆದರೂ ಅವ್ರ ಮನೆಯಲ್ಲಿ ನಿಂತು ತಪ್ಪಾಯಿತು ಅಂತ ಕೇಳ್ಕೊಂಡು ಬಾ ಅಂತ ಸೂರ್ಯನ ಅಪ್ಪ ಹೇಳ್ತಾರೆ. ಆಗ ಸೂರ್ಯ, ನಾನು ಯಾಕಪ್ಪ ಕ್ಷಮೆ ಕೇಳಬೇಕು, ತಪ್ಪು ಮಾಡಿರೋದು ಅವನು, ನಾನಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯನಪ್ಪ ಹೇಳ್ತಾನೆ, ಅವನು ತಪ್ಪು ಮಾಡಿರಬಹುದು, ಆದರೆ ಅಪರಾಧ ಮಾಡಿರೋದು ಮಾತ್ರ ನೀನೇ, ನನ್ನ ಮಾತಿಗೆ ಬೆಲೆ ಇಲ್ವಾ ಅಂತ ಸೂರ್ಯನಪ್ಪ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇದೇ ಅಪ್ಪ, ನನ್ನ ಜೀವನದಲ್ಲಿ ನಿಮ್ಮ ಮಾತಿಗೆ ಬಿಟ್ಟರೆ ಬೇರೆ ಯಾರ ಮಾತಿಗೆ ಬೆಲೆ ಕೊಟ್ಟಿದ್ದೀನಿ ನಾನು ಹೇಳಪ್ಪ, ಆದರೆ ನಯಾ ಪೈಸೆಗೂ ಪ್ರಯೋಜನ ಬರದೇ ಇರೋನತ್ರ ನಾನು ಹೋಗಿ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ರೀ ಅಂತ ಹೇಳ್ತಾಳೆ. ಆಗ ಸೂರ್ಯ, ನೀನು ರೀ ಅಂದರೂ ಅಷ್ಟೇ, ನೀನು ಏನೇ ಪ್ರಯತ್ನ ಪಟ್ಟರೂ ಅಷ್ಟೇ, ಕಣ್ಣೀರು ಹಾಕೊಂಡು ಕೂತರೂ ಅಷ್ಟೇ, ನಾನು ಹೋಗಿ ನಿನ್ನ ತಮ್ಮನ ಹತ್ರ ಕ್ಷಮೆ ಕೇಳಲ್ಲ. ಇದರಲ್ಲಿ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ತಪ್ಪೇ ಮಾಡಿಲ್ಲ.
ಸಾರಿ ಅಪ್ಪ, ನಾನು ಯಾರ ಮಾತನ್ನು ಕೇಳಲ್ಲ ಅಂತ ಸೂರ್ಯ ಹೋಗ್ತಾನೆ. ಆಗ ಮೀನನ್ಗೆ ತುಂಬ ಬೇಜಾರಾಗತ್ತೆ. ಆಗ ಮೀನನ ಅತ್ತೆ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಚೆನ್ನಾಗಿರೋ ಸಂಬಂಧಕ್ಕೆ ಈಗ ಹುಳಿ ಹಿಂಡಿದ್ದೀನಿ, ಇನ್ನು ಹೆಪ್ಪು ಕೂಡ ನಾನೇ ಹಾಕ್ತೀನಿ, ನಿನ್ನನ್ನು ಸೂರ್ಯನ್ನ ಈ ಮನೆಯಿಂದ ಹೇಗೆ ಓಡಿಸ್ತೀನಿ ನೋಡ್ತಾ ಇರು ಅಂತ ಅಂದ್ಕೊಳ್ತಾಳೆ. ಈ ಕಡೆ ಮೀನನ ಅತ್ತೆ ಕಸ್ತೂರಿ ಕಾಲ್ ಮಾಡಿ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಇವತ್ತು, ನನಗಂತೂ ತುಂಬಾ ಹಾಲು ಕುಡ್ದಷ್ಟು ಖುಷಿ ಆಗ್ತಿದೆ, ಎಷ್ಟು ಮೆರಿತಾ ಇದ್ರು ಇಬ್ಬರು ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಅಲ್ವೇ ಯಾಕೆ ಭಾವ ಮೈದನದ್ದು ಕೈ ಮುರಿದದ್ದು ಅಂತ ಗೊತ್ತಾಯ್ತಾ ಅಂತ ಕೇಳ್ತಾಳೆ. ಆಗ ಮೀನನ ಅತ್ತೆ ಹೇಳ್ತಾಳೆ, ಅಯ್ಯೋ ಕಸ್ತೂರಿ, ನಮ್ಮ ಸೂರ್ಯನಿಗೆ ಹೊಡೆಯೋದಕ್ಕೆ ಕಾರಣ ಬೇಕಾ? ಹೊಟ್ಟೆಯೊಳಗಡೆ ಇರ್ತಾನಲ್ಲ ಪರಮಾತ್ಮ, ಅದು ಗಿಮ್ಮಂತ ಗಿರ್ಗಿಸುತ್ತೆ, ಇವನು ದುಮ್ಮಂತ ಎಲ್ರಿಗೂ ಹೊಡಿತಾನೆ. ಈ ಕಡೆ ನನ್ನ ಮಕ್ಕಳು ಇಬ್ಬರು ತುಂಬಾ ಅವ್ರ ಹೆಂಡತಿ ಜೊತೆ ಖುಷಿಯಾಗಿದ್ದಾರೆ. ಆದರೆ ಈ ಮೀನಾ ಸೂರ್ಯ ಮಾತ್ರ ಹಾವು ಮುಂಗುಸಿ ಥರ ಇದ್ದಾರೆ. ಇಲ್ಲಿ ಏನಾಗುತ್ತೆ ಅಂತ ಪಿನ್ ಟು ಪಿನ್ ನಿನಗೆ ಫೋನ್ ಮಾಡಿ ಹೇಳ್ತಾ ಇರ್ತೀನಿ ಕಣೆ, ನನಗಂತೂ ತುಂಬ ಖುಷಿಯಾಗತ್ತೆ ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಎದುರುಗಡೆ ಸೂರ್ಯನಪ್ಪ ನಿಂತ್ಕೊಂಡಿರ್ತಾಳೆ. ಅದನ್ನು ನೋಡಿ ತುಂಬಾ ಶಾಕ್ ಆಗುತ್ತೆ. ರೀ, ಏನು ಕಾಫಿ ಬೇಕಿತ್ತಾ ಅಂತ ಕೇಳ್ತಾಳೆ. ಹೋಗಿ ಕಾಫಿ ಮಾಡ್ಕೊಂಡು ಬಾ ಹೋಗು, ಕೇಶವನ್ಗೊಂದು ಫೋನ್ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಆಗ ಸೂರ್ಯನ ಅಮ್ಮನಿಗೆ ಶಾಕ್ ಆಗುತ್ತೆ. ಏನು, ಕೇಶವ್ಗೆ ಕಾಲ್ ಮಾಡಬೇಕಾ? ಹೌದು, ನಿನ್ನ ಬಗ್ಗೆನೇ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ನನ್ನ ಬಗ್ಗೆನ ಏನು ಮಾತಾಡಬೇಕು ಅಂತ ಕೇಳ್ತಾಳೆ. ಇರ್ತದಪ್ಪ ಸಾವಿರ ಅಂತ ಸೂರ್ಯನಪ್ಪ ಹೇಳ್ತಾನೆ. ಇವಳು ಅತ್ತೆ ಅಲ್ಲ ಕತ್ತೆ ಅಂತ ಹೆಡ್ಲೈನ್ ಹಾಕೋಕಿದೆ. ಕ್ಯಾಲೆಂಡರಲ್ಲೊಂದು ಧೂಮಕೇತು, ನಮ್ಮನೆಯಲ್ಲೊಂದು ರಾಹುಕೇತು, ಸೂರ್ಯನ ಫ್ರೆಂಡು ಸೀತಾ, ನಮ್ಮ ಮನೆಯಲ್ಲೊಂದು ಪ್ರೇತ, ಹೀಗೆಲ್ಲ ಹೇಳ್ಕೊಂಡು ನಾನು ಖುಷಿ ಪಡಬೇಕು ಅಂತ ಸೂರ್ಯನಪ್ಪ ಹೇಳ್ತಾರೆ. ಆಗ ಸೂರ್ಯನ ಅಮ್ಮ ಹೇಳ್ತಾರೆ, ನನಗೆ ಸಿಟ್ಟು ಬರ್ಸ್ಬೇಡಿ, ನನಗೆ ಅವಮಾನ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಸೂರ್ಯನಪ್ಪ, ತೂ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ನಿನಗೆ ಮರ್ಯಾದೆ ಮಾನ ಎಲ್ಲ ಇದೆ, ಆದರೆ ಸೂರ್ಯ ಮೀನನ್ಗೆ ಏನೂ ಇಲ್ಲ ಅಲ್ವಾ? ಈ ನಮ್ಮ ಮನೆ ಸಂಸಾರದ ವಿಷಯ ಎಲ್ಲರಿಗೂ ಹೇಳ್ತಾ ಇದೆಯಲ್ಲ, ನಿನಗೇನಾದರೂ ಮರ್ಯಾದೆ ಉಂಟಾ? ಈ ಕಡೆ ಸೂರ್ಯನ ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡಿರ್ತಾನೆ. ಆಗ ಒಬ್ಬ ರೌಡಿ ಬಂದು ಹೇಳ್ತಾನೆ, ಏ ನಿಮಗೆಲ್ರಿಗೂ ದುಡ್ಡು ಕೊಟ್ಟಿದ್ದೀನಲ್ಲ, ನನಗೆಲ್ಲರೂ ವಾಪಸ್ ಬೇಗ ಕೊಟ್ಬಿಡಿ, ನಿಮ್ಮ ಕಾರನ್ನು ಅಡ ಇಟ್ಟಿದ್ರಲ್ಲ ಅದನ್ನೆಲ್ಲ ತಪ್ಪಿಸ್ಕೊಂಡು ಬೇಗ ಕೊಟ್ಬಿಡಿ ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ಎಲ್ಲರೂ ಕೇಳ್ತಾರೆ, ನಾವು ಹೇಗೋ ಕೊಡೋದು, ನಮ್ಮ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿದೆ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ನೀವು ಇದಾನಲ್ಲಪ್ಪ ನಿಮ್ಮ ರೌಡಿ ಗೆಳೆಯ ಬಡವರ ಬಂದು ಅವನನ್ನೇ ಕೇಳಿ ಅಂತ ಹೇಳ್ತಾನೆ.
ಸುಮ್ಮನೆ ಬೇಗ ದುಡ್ಡು ಕೊಡಿ ಅಂತ ಅವನು ಅಲ್ಲಿಂದ ಹೋಗ್ತಾನೆ. ಆಗ ಸೂರ್ಯನೊಬ್ಬ ಗೆಳೆಯ ಹೇಳ್ತಾನೆ, ನೋಡಿದ್ರಾ ಸೂರ್ಯನಿಂದ ಎಂಥ ಸ್ಥಿತಿ ಬಂತು ನಮಗೆ ಅಂತ ಹೇಳ್ತಾನೆ. ಆಗ ದೀಪಕ್ ಹೇಳ್ತಾನೆ, ಏ ಸೂರ್ಯನ್ಗೆ ಯಾಕೋ ಹಾಗೆ ಹೇಳ್ತಿದ್ದೀಯಾ ಅಂತ ಹೇಳ್ತಾನೆ. ಆಗ ಸೂರ್ಯನ ಗೆಳೆಯ ಹೇಳ್ತಾನೆ, ಹೌದು, 3 ದಿನದಲ್ಲಿ ದುಡ್ಡನ್ನು ಎಲ್ಲಿಂದ ಅರೇಂಜ್ ಮಾಡೋದು, ನಾವೇ ಅಷ್ಟು ಕಷ್ಟದಲ್ಲಿದ್ವಿ, ನಾವು ಮಾಡದೇ ಇರೋ ತಪ್ಪಿಗೆ ನಮ್ಮ ಕಾರ್ಗಳು ಹೋಗ್ತಾ ಇದ್ದಾವೆ, ಏನೇ ಆದರೂ ಸೂರ್ಯನ್ಗೆ ಇಷ್ಟೊಂದು ಕೋಪ ಒಳ್ಳೇದಲ್ಲ ಅಂತ ಹೇಳುವಾಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಆಗ ಸೂರ್ಯ ತನ್ನ ಗೆಳೆಯರ ಹತ್ರ ಕೇಳ್ತಾನೆ, ಯಾಕ್ರಯ್ಯ ಗಂಟ್ಲಲ್ಲಿ ಬಬಲ್ ಗಮ್ ಸಿಕ್ಕಾಕೊಂಡಿರೋ ಥರ ನಿಂತಿದ್ದೀರಾ, ಪೆಟ್ರೋಲ್ ಡೀಸೆಲ್ ರೇಟ್ ಏನಾದರೂ ಜಾಸ್ತಿ ಆಗೋಯ್ತಾ ಅಂತ ಕೇಳ್ತಾನೆ. ಆಗ ಸೂರ್ಯನ ಗೆಳೆಯ ಒಬ್ಬ ಹೇಳ್ತಾನೆ, ಕಾರೇ ಇರಲ್ಲ ಅಂದಮೇಲೆ ಪೆಟ್ರೋಲ್ ಹಾಕ್ಸೋದು ಎಲ್ಲಿಂದಪ್ಪ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಕಾರ್ ಇರಲ್ವಾ, ಎಲ್ಲಿಗೆ ಹೋಗುತ್ತೆ ಅಂತ ಹೇಳ್ತಾನೆ. ಆಗ ಅವನ ಗೆಳೆಯ ಹೇಳ್ತಾನೆ, ನೀನು ಮಾಡಿರೋ ಕೆಲಸದಿಂದ. ಸೂರ್ಯನಿಗೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ. ಸೀದಾ ಆ ದುಡ್ಡು ಕೊಟ್ಟಿರೋನ ಹತ್ರ ಹೇಳ್ತಾನೆ, ನೋಡು ನಿನಗೆ ಕೋಪ ಇರೋದು ನನ್ನ ಹತ್ರ, ನನ್ನ ಫ್ರೆಂಡ್ಸ್ ಮೇಲೆಲ್ಲ ಹೋಗಬೇಡ ಅಂತ ಹೇಳ್ತಾನೆ. ಆಗ ಅವನು, ಸರಿಯಪ್ಪ ಆಯಿತು, ನಾನು ನಿನ್ನ ಫ್ರೆಂಡ್ಸಿನ ಕಾರೆಲ್ಲ ಮುಟ್ಟಲ್ಲ, ಆದರೆ ಏನು ಮಾಡೋದು, ನನ್ನ ಈ ಕೆಲಸಕ್ಕೆ ಬಂಡವಾಳನೇ ಜನ, ಆದರೆ ನೀನು ನನ್ನ ಮೇಲೆ ಕೈ ಮಾಡಿ ಆ ಜನರಿಗೆ ಭಯ ಇಲ್ಲದೆ ಇರೋ ಥರ ಮಾಡಿಬಿಟ್ಟಿದೀಯ. ಆ ಭಯ ಅವರಿಗೆಲ್ಲ ಮತ್ತೆ ಬರಬೇಕಂದ್ರೆ ನಾಳೆ ನಾನು ನಿನ್ನ ಸೆಡ್ಡಿಗೆ ಬರ್ತೀನಿ, ಅವರೆಲ್ಲ ಜನರ ಮುಂದೆ ನೀನು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.